ಈ ಜೇನನ್ನ ತಿಂದು ನೀವು ಬಾಯಿ ಸಿಹಿ ಮಾಡಿಕೊಂಡ್ರೆ ಸೋಲಿಗರ ಬಾಳಿನಲ್ಲಿ ಹೊಸ ಬೆಳಕು ಮೂಡಿಸಿದ ತೃಪ್ತಿಯೂ ನಿಮ್ಮದಾಗತ್ತೆ. ಹೌದು, ಕಾಡಿನ ಸಂರಕ್ಷಣೆಯ ಜೊತೆಗೆ ಸೋಲಿಗರ ಏಳಿಗೆಗೆ ದುಡಿಯುವ ಕೆಲಸ ಮಾಡುತ್ತಿದೆ ಈ ಬಿಳಿಗಿರಿ ರಂಗಸ್ವಾಮಿ ಸೋಲಿಗರ ಸಂಸ್ಕರಣಾ ಸಂಘ. ಸೋಲಿಗರೇ ಪ್ರಾರಂಭಿಸಿರುವ ರೈತ ಉತ್ಪಾದಕ ಕಂಪನಿಯು ಅಡವಿ ಎಂಬ ಬ್ರ್ಯಾಂಡ್ ಸೃಷ್ಟಿಸಿಕೊಂಡು ಸೋಲಿಗ ಸಮುದಾಯ ಮತ್ತು ಆದಾಯದ ನಡುವಿನ ಕೊಂಡಿಯಂತೆ ಕಾರ್ಯನಿರ್ವಹಿಸ್ತಾ ಇದೆ. ಚಾಮರಾಜನಗರದ ಬಿಳಿಗಿರಿ ರಂಗನ ಬೆಟ್ಟದ ವ್ಯಾಪ್ತಿಯಲ್ಲಿ ಏಟ್ರಿ ಎಂಬ ಸಂಸ್ಥೆಯ ನೆರವಿನೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಆರಂಭಗೊಂಡಿರುವ ಕಂಪನಿ ಇದು.
ಸರ್, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಮ್ಮ ಸೋಲಿಗರು ಶತಮಾನಗಳಿಂದ ವಾಸವಾಗಿದ್ದಾರೆ. ಅವರೆಲ್ಲ ಕಾಡಿನಲ್ಲಿ ಜೇನು, ನೆಲ್ಲಿಕಾಯಿ, ಅಂಟುವಾಳಕಾಯಿ ಮತ್ತು ಪಾಚಿ ಇಂಥ ಉತ್ಪನ್ನಗಳನ್ನು ಸಂಗ್ರಹಣೆ ಮಾಡಿ ಜೀವನ ಮಾಡ್ತಾರೆ. ಸುಮಾರು ಅರವತ್ತರಷ್ಟು ಆದಾಯ ಬರುತ್ತೆ. ಎಲ್ಲ ಉತ್ಪನ್ನಗಳನ್ನ ಸಂಗ್ರಹಣೆ ಮಾಡಿ ನಾವು ಲಾಮ್ ಸೊಸೈಟಿಗೆ ಕೊಡ್ತಾರೆ ನಮ್ಮ ಸೋಲಿಗರು. ಆ ಲಾಮ್ ಸೊಸೈಟಿ ಏನು ಮಾಡ್ತಾರೆ ಅಂದರೆ ಟೆಂಡರ್ ಕರೀತಾರೆ. ಹೊರಗಿನಿಂದ ಬಂದು ಕೆಲವರ ಟೆಂಡರಲ್ಲಿ ಭಾಗವಹಿಸಿ ಆ ಉತ್ಪನ್ನಗಳನ್ನೆಲ್ಲ ಅವ್ರಿಗೆ ನಾವು ತಗೊಂಡೋಗ್ತಾರೆ. ಸೊ ನಮ್ಮ ಸೋಲಿಗರಿಗೆ ಕೂಲಿ ಮಾತ್ರ ಸಿಗ್ತಾ ಇತ್ತು. ಆದರೆ ಇತ್ತೀಚೆಗೆ ನಾವು ಏಟ್ರಿ ಸಂಸ್ಥೆಯಿಂದ ಅಶೋಕ ಪರಿಸರ ಸಂಶೋಧನೆ ಮತ್ತು ಪರಿಸರ ವಿಜ್ಞಾನ ದತ್ತಿ ಸಂಸ್ಥೆ ಮೂಲಕ ಡಾಕ್ಟರ್ ಸಿದ್ದಪ್ಪ ಶೆಟ್ಟರ ನೇತೃತ್ವದಲ್ಲಿ ನಾವು ಒಂದು ಸಂಸ್ಕರಣಾ ಸಂಘವನ್ನು ಎರಡು ಸಾವಿರದ ಹದಿನಾರರಲ್ಲಿ ಚಿಕ್ಕದಾಗಿ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಸಂಘವನ್ನು ನೋಂದಣಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಸೊ ಅದರಲ್ಲಿ ಈಗ ಕೇಂದ್ರ ಸರ್ಕಾರದ ಸ್ಫೂರ್ತಿ ಪ್ರಾಜೆಕ್ಟ್ ಅಡಿಯಲ್ಲಿ ನಾವು ಕಾರ್ಯಕ್ರಮ ತಗೊಂಡಿದ್ದೀವಿ.
ಅಡವಿ ಎಂಬ ಬ್ರ್ಯಾಂಡ್ ಅಡಿ ಹದಿನೇಳಕ್ಕೂ ಹೆಚ್ಚು ಉತ್ಪನ್ನಗಳು ಗ್ರಾಹಕರ ಕೈ ಸೇರ್ತಿವೆ. ಈ ಬ್ರ್ಯಾಂಡ್ ಸೃಷ್ಟಿಗೆ ಸಮಾಜ ಕಲ್ಯಾಣ ಇಲಾಖೆ, ಕಾಫಿ ಮಂಡಳಿಯು ಸಂಘಕ್ಕೆ ನೆರವಾಗಿದೆ. ಸಂಘದಲ್ಲಿ ಏಳ್ನೂರ ಐವತ್ತು ಜನ ಸದಸ್ಯರಿದ್ದಾರೆ. ಎಲ್ಲರೂ ಸೋಲಿಗರೇ. ಸಂಘವು ಸದಸ್ಯರು ಬೆಳೆದಿರುವ ಕಾಫಿ, ಕರಿಮೆಣಸು ಮಾತ್ರವಲ್ಲದೆ ಅರಣ್ಯದಿಂದ ಸಂಗ್ರಹಿಸುವ ಜೇನು, ನೆಲ್ಲಿಕಾಯಿ ಸೇರಿದಂತೆ ವಿವಿಧ ಅರಣ್ಯ ಉಪ ಉತ್ಪನ್ನಗಳನ್ನು ಖರೀದಿಸಿ ಅವುಗಳ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಿದೆ. ಎರಡು ಸಾವಿರದ ಹದಿನೆಂಟರಿಂದ ಈ ವಹಿವಾಟು ನಡೆಯುತ್ತಿದೆ. ಐದು ಬಗೆಯ ಜೇನುತುಪ್ಪಗಳು, ಕಾಳುಮೆಣಸು, ಅರಿಶಿನ ಪುಡಿ, ಸೀಗೆಕಾಯಿ ಪುಡಿ, ಅಂಟುವಾಳ ಪುಡಿ, ನೇರಳೆ ಹಣ್ಣಿನ ಶರಬತ್ತು, ನೇರಳೆ ಬೀಜದ ಪುಡಿ, ನೆಲ್ಲಿಕಾಯಿಯ ವಿವಿಧ ಉತ್ಪನ್ನಗಳು, ಮಾವಿನಕಾಯಿಯ ಉಪ್ಪಿನಕಾಯಿ, ಜೇನುಮೇಣದಿಂದ ಮೊಂಬತ್ತಿ, ಲಿಪ್ ಬಾಮ್ಗಳನ್ನು ತಯಾರಿಸಿ ಮಾರಾಟ ಮಾಡ್ತಿದೆ.
ಎರಕಿನಗದ್ದೆ ಕಾಲೋನಿಲಿ ಬಂದು ನೀವು ಅಡವಿ ಮೈ ಮೈನ್ ಬ್ರ್ಯಾಂಚನ್ನು ನೋಡ್ಬೋದು. ಮತ್ತು ನಮ್ಮದು ಮಾರುಕಟ್ಟೆ ಜಾಗ ಎಲ್ಲ ಬಂದು ನೀವು ನೋಡೋದಾದರೆ ಬೆಂಗಳೂರಿಗೆ ಸಪ್ಲೈ ಮಾಡ್ತೀವಿ, ಮತ್ತು ಮೈಸೂರಿಗೆ ಸಪ್ಲೈ ಮಾಡ್ತೀವಿ, ಮತ್ತು ಬಂಡೀಪುರ ವಿಭಾಗಕ್ಕೆ ನಾವು ಸಪ್ಲೈ ಮಾಡ್ತೀವಿ, ಮತ್ತು ಕೊಳ್ಳೇಗಾಲ, ಮತ್ತು ನಮ್ಮದೇ ಆದ ಬಿಳಿಗಿರಿರಂಗನ ಬೆಟ್ಟದಲ್ಲಿ ನಮ್ಮದೇ ಆದ ಒಂದು ಅಡವಿ ಅಂಗಡಿ, ಉತ್ಪಾದನೆ ಅಂಗಡಿ ಇದೆ. ನೀವು ಅಲ್ಲಿ ಹೋಗಿ ಬೇಕಾದ್ರೆ ತೆಗ ತಗೊಳ್ಬೋದು. ಈ ಥರದ್ದೆಲ್ಲ ಇದು. ಅದು ಬಿಟ್ಟರೆ ನಿಮಗೆ ವೆಬ್ಸೈಟ್ ಮುಖಾಂತರಗಳು ತಗೋಬೋದು, ಮತ್ತು ನಿಮಗೆ ಕೊರಿಯರ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ.
ಸಂಘವು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಅತ್ಯಂತ ವ್ಯವಸ್ಥಿತವಾದ ಜೇನು ಸಂಸ್ಕರಣಾ ಘಟಕವನ್ನೂ ಸ್ಥಾಪಿಸಿದೆ. ಸಂಘದ ಪ್ರಯತ್ನಕ್ಕೆ ಜಿಲ್ಲಾಡಳಿತವೂ ಸಹಕಾರ ನೀಡಿದೆ. ಸಂಸ್ಕರಣಾ ಘಟಕಕ್ಕಾಗಿ ಅರ್ಧ ಎಕರೆ ಜಾಗವನ್ನು ನೀಡಿದೆ. ಈ ಯೋಜನೆಗೆ ಮೂರು ಪಾಯಿಂಟ್ ಐವತ್ತು ಕೋಟಿ ವೆಚ್ಚವಾಗಿದ್ದು, ಕೇಂದ್ರ ಸರ್ಕಾರ ಮೂರು ಪಾಯಿಂಟ್ ಇಪ್ಪತ್ತು ಕೋಟಿ ನೀಡಿದ್ದರೆ ಏಟ್ರಿ ಸಂಸ್ಥೆ ಮೂವತ್ತು ಲಕ್ಷ ನೆರವು ಕೊಟ್ಟಿದೆ. ಸಂಘವು ಸದಸ್ಯರು ಲ್ಯಾಂಪ್ಸ್ನಿಂದ ವಾರ್ಷಿಕವಾಗಿ ಐದು ಸಾವಿರ ಕೆಜಿಯಷ್ಟು ಜೇನುತುಪ್ಪ ಖರೀದಿಸುತ್ತಿದೆ. ಅದನ್ನು ಘಟಕದಲ್ಲಿ ಸಂಸ್ಕರಿಸಿ ಇನ್ನೂರ ಐವತ್ತು ಗ್ರಾಂ, ಐದುನೂರು ಗ್ರಾಂ ಬಾಟಲಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ತಿದೆ. ವಾರ್ಷಿಕವಾಗಿ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೆಜಿ ಜೇನುತುಪ್ಪವನ್ನು ಮಾರಾಟ ಮಾಡ್ತಿದೆ. ಸಂಘ ಸ್ಥಾಪನೆಗೊಂಡ ಆರಂಭದ ಕೆಲವು ವರ್ಷಗಳಲ್ಲಿ ಅದರ ವಾರ್ಷಿಕ ವಹಿವಾಟು ಐದರಿಂದ ಎಂಟು ಲಕ್ಷದವರೆಗಿತ್ತು. ಅದೀಗ ನಲವತ್ತರಿಂದ ಐವತ್ತು ಲಕ್ಷದವರೆಗೆ ಏರಿದೆ. ವಾರ್ಷಿಕವಾಗಿ ಆರು ಲಕ್ಷದಿಂದ ಎಂಟು ಲಕ್ಷ ನಿವ್ವಳ ಲಾಭವನ್ನು ಗಳಿಸುತ್ತಿದೆ.
ಇದರ ಮೂಲ ಉದ್ದೇಶ ಏನು ಅಂತಂದರೆ, ಅರಣ್ಯ ಉತ್ಪನ್ನಗಳನ್ನು ಸುಸ್ಥಿರ ರೀತಿಯಲ್ಲಿ ಸಂಗ್ರಹಣೆ ಮಾಡುವಂಥದ್ದು, ಸಸ್ಟೈನಬಲ್ ಹಾರ್ವೆಸ್ಟ್ ಅಂತ ಹೇಳ್ತೀವಿ, ಮಾಡುವಂಥದ್ದು. ಮತ್ತು ಅದಕ್ಕೆ ಬೆಂಬಲ ಬೆಲೆಯನ್ನು ತರ್ತಕ್ಕಂಥದ್ದು, ಅದರಲ್ಲಿ ಉತ್ಪನ್ನಗಳನ್ನು ಮಾರಾಟ ಮಾಡಿ ಹೆಚ್ಚಿನ ಲಾಭಕ್ಕೆ ಮಾರಾಟ ಮಾಡಿ ಆ ಬಂದಂಥ ಲಾಭನ ಜನಗಳಿಗೆ ವಾಪಸ್ ಕೊಡ್ತಕ್ಕಂಥದ್ದು. ಅದು ಬಂದಂಥ ಲಾಭದಿಂದ ಜನಗಳ ಅಭಿವೃದ್ಧಿ ಆಗಬೇಕು ಮತ್ತು ಕಾಡಿನ ಸಂರಕ್ಷಣೆ ಆಗಬೇಕು. ಈ ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡು ಈ ಕೆಲಸಗಳನ್ನು ಅದ್ಭು ಅತಿ ಅದ್ಭುತವಾಗಿ ನಡೀತಾ ಇದೆ. ಇದು ಸೌತ್ ಇಂಡಿಯಾದಲ್ಲಿ, ಅದರಲ್ಲೂ ನಮ್ಮ Karnataka ದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಒಂದು ಪ್ರಯತ್ನ ಅಂತಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಹಂಗಾಗಿ ಈ ಬಿಳಿಗಿರಂಗನ ಬೆಟ್ಟದ ಜೇನನ್ನು ನೀವೆಲ್ಲಾದರೂ ಕಂಡ್ರೆ, ಮಾರಾಟ ಮಾಡ್ತಿದ್ರೆ ದಯವಿಟ್ಟು ತಗೊಳ್ಳಿ, ಮತ್ತು ಹೆಚ್ಚಿನ ರೀತಿಯಲ್ಲಿ ತಗೊಂಡು ಸೇವಿಸಿ. ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಕಾಡಿನ ಅಭಿವೃದ್ಧಿನೂ ಆಗುತ್ತೆ, ಮತ್ತು ಜನಗಳ ಅಭಿವೃದ್ಧಿನೂ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದೇ ಮಾದರಿಯನ್ನ ಇಟ್ಟುಕೊಂಡು ಕಾಫಿ ಬೆಳೆಯನ್ನ ಮಾತ್ರ ಕೇಂದ್ರೀಕರಿಸಿ ಸೋಲಿಗರು ಬಿಳಿಗಿರಿ ಸೋಲಿಗರ ಉತ್ಪಾದಕ ಕಂಪನಿ ಎಂಬ ಹೆಸರಿನ ಮತ್ತೊಂದು ರೈತ ಉತ್ಪಾದಕ ಕಂಪನಿ ಸ್ಥಾಪಿಸಿದ್ದು, ಅದು ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಐನೂರರಷ್ಟು ಸದಸ್ಯರು ಈ ಸಂಸ್ಥೆಯಲ್ಲಿದ್ದಾರೆ.